20 ವರ್ಷ ಆತ್ರಿ ಗಿಡ ಬಿದ್ದು ಚೆಂಡಿನ ಮ್ಯಾಗ. ಈಗ ನಿಲ್ಲಕ್ಕೆ ಆಗ್ತಿರಾಕಿಲ್ಲ ರೀ, ಆರಾಮ ಆಗ್ತಿರಾಕಿಲ್ಲ ರೀ. 2-2 ಸಾವಿರ ರೂಪಾಯಿ ಅವರು ತಿಂಗಳ ತಿಂಗಳ ಹಾಕಿದ್ರು ಒಂದು ತಿಂಗಳ ಗ್ಯಾಪ್ ಆದ್ರೂ ಮತ್ತು 2 ತಿಂಗ್ಳು ಬಿಟ್ಟು ನಮ್ಗೆ 2,000 ರೂಪಾಯಿ ಹಾಕ್ತಾರೆ ರೀ. ಒಳ್ಳೆಯವ್ರು ಅದಾರ ರೀ. ಅದನ್ನ ಕಾಯ್ತಿರ್ತೇವೆ ರೀ ನಾವು. 2,000 ರೂಪಾಯಿ ಬರ್ತೈತೆ ಅವಾಗ ತೋರಿಸ್ತಾರೆ ಅಂತೇಳಿ ಅವ್ರ ಇದ್ರ ಮ್ಯಾಗ ಮಾತ್ರೆ ತೊಗೊಂಡು ನಾವು ತೋರಿಸ್ತಿರ್ತೇವೆ ರೀ. ಒಳ್ಳೆಯದಾರ ರೀ, ಒಳ್ಳೆತನದಿಂದ ನೋಡ್ತಾರೆ ರೀ.
santosh lad ಅವ್ರು ಕೆಲಸ ಮಾಡ್ತಾರಾ?
ಮಾಡ್ತಾರೆ ರೀ. ನಮ್ಮ ಕ್ಷೇತ್ರಕ್ಕೆ ನಮ್ಮ 3 ವರ್ಷ ಆತು ಆರಿಸಿ ಬಂದಿಂದ ಎಲ್ಲ ನೀರಾವರಿ ಅಭಿವೃದ್ಧಿ ಮಾಡ್ಯಾರ ಮತ್ತು ಬಡವ್ರಿಗೆ ಎಲ್ಲ ಸೌಲಭ್ಯ ಮಾಡ್ಯಾರ ರೀ. ಅವ್ರು ಬಂದಿಂದ ನಮ್ಮ kalagatagi ತಾಲೂಕು ಸುಧಾರಣೆ ಆಗೈತಿ. 15 ವರ್ಷ ಆತಲ್ಲ ರೀ, ಮತ್ತು ಫಸ್ಟ್ ಬಂದ ಬಸ್ ಸ್ಟ್ಯಾಂಡ್ ಕಟ್ಯಾರ.
ರಾಜ್ಯದಲ್ಲಿ kalagatagi ಮತ್ತು ಖಾನಾಪುರ ಅತ್ಯಂತ ಹಿಂದುಳಿದ ತಾಲೂಕುಗಳು ಅನ್ನೋ ಮಾತುಗಳು ಮೊದಲಿಂದನೂ ಸಹ ಕೇಳ್ಕೊಂಡ್ ಬರ್ತಾ ಇರುವಂಥದ್ದು. ತಾವು ಕಲಘಟಗಿಯ ಶಾಸಕರಾಗಿದ್ದೀರಿ, ಸಚಿವರಾಗಿದ್ದೀರಿ. ತಾವು ಆ ಕ್ಷೇತ್ರಕ್ಕೆ ಮಾಡಿರ್ತಕ್ಕಂಥ ಕೆಲಸಗಳ ವಿಚಾರದಲ್ಲಿ ತೃಪ್ತಿ ಇದೆಯಾ? ಇನ್ನೂ ಏನಾದರೂ ಹೊಸದಾಗಿ?
ಅಲ್ಲ, ಎಷ್ಟು ಮಾಡಿದ್ರು ಕಮ್ಮಿನೇ, ಬಟ್ ಎಕನಾಮಿಕಲಿ ಮೊದಲಕ್ಕಿನ್ನ ಭಾಳ ಇಂಪ್ರೂವ್ ಆಗಿದ್ದೀವಿ. ಯಾಕಂದರೆ ಮೊದಲು ನಾನು ಹೋದಾಗ ಕ್ಯಾಶ್ ಕ್ರಾಪ್ ಯಾವುದೂ ಇರಲಿಲ್ಲ. ಈಗ ಬಹುತೇಕ ಹಳ್ಳಿಗಳಲ್ಲಿ ಹೋದರೆ ನೀವು ಒಂದು 50-60% ನೀವು ಕಬ್ಬು ಬೆಳೀತಕ್ಕಂಥದ್ದು ನೋಡ್ಬೋದು. ಮೊದಲಕ್ಕೂ ಈಗ 2008ನೇ ಇಸ್ವಿಲಿ ನಾನು ಹೋದಾಗ ಫೋಟೋಗ್ರಾಫ್ಸ್ ಹಳ್ಳಿಗಳು ಇವತ್ತಿಗೂ ಇದ್ದಾವೆ, ಇವಾಗಿನ ಫೋಟೋಗ್ರಾಫ್ ಇದ್ದಾವೆ. ಬರೀ ನನ್ನ ಹಳ್ಳಿ ಅಷ್ಟೇ, ನನ್ನ ತಾಲೂಕು ಅಷ್ಟೇ ಇಂಪ್ರೂವ್ ಆಗೈತೆ ಅಂತ ಹೇಳಂಗಿಲ್ಲ. ಬಹುತೇಕ ಎಲ್ಲ ತಾಲೂಕುಗಳು, ಎಲ್ಲ ಜಿಲ್ಲೆಗಳು ಇಂಪ್ರೂವ್ ಆಗಿದೆ. ಬಟ್ ಪ್ರಮುಖವಾಗಿ ನಾವು ಮಾಡಿರ್ತಕ್ಕಂಥ ಕೆಲಸಗಳಿಂದ ಎಸ್ಪೆಷಲಿ ಫಾರ್ಮರ್ಸಿಗೆ ಏನು ಮಾಡಿದ್ದೀವಿ, ಅದರಿಂದ ಫಾರ್ಮರ್ಸಿಗೆ ಭಾಳ ಬೆನಿಫಿಟ್ ಆಗಿದೆ. ಎಜುಕೇಷನ್ ಸಿಸ್ಟಮ್ನ ತಂದಿದ್ದೇವೆ. ಮೊದಲು ಎಜುಕೇಷನ್ ಇರಲಿಲ್ಲ, ಡಿಪೋ ಇರಲಿಲ್ಲ, ಮತ್ತು ಡಿಪೋ ತಂದಿದ್ದೇವೆ. ಇದರಿಂದ ಕಮ್ಯುನಿಕೇಷನು, ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗಿದೆ, ಮಕ್ಕಳ ಸಂಖ್ಯೆ ಶಾಲೆಗೆ ಜಾಸ್ತಿ ಬರ್ತಕ್ಕಂಥದ್ದಾಗಿದೆ. ಇವನ್ನೆಲ್ಲ ನಮಗೆ ತೃಪ್ತಿ ತರ್ತಕ್ಕಂಥದ್ದಾಗಿದೆ. ಇನ್ನು ಮುಂದೆ ಹೆಚ್ಚಿನ ಪ್ರಮಾಣದಲ್ಲಿ ಆಗಬೇಕು. ನಮ್ಮದು ಅರ್ಧ 50% ಮಲೆನಾಡು ಇರೋದ್ರಿಂದ ಜಾಸ್ತಿ ನಮಗೆ ಇಂಡಸ್ಟ್ರೀಸನ್ನು ಅಲ್ಲಿ ಮಾಡೋಕ್ಕೆ ಬರೋದಿಲ್ಲ. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಹೆಣ್ಮಕ್ಳಿಗೆ ಅನುಕೂಲ ಆಗ್ತಕ್ಕಂಥದ್ದು ಯಾವುದನ್ನು ಇಂಡಸ್ಟ್ರಿ ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ.
ಒಂದು ಕಡೆ ತಾವು ಸಂಡೂರನ್ನ ಬಿಟ್ಟು ಬಂದು ಕಲಘಟಗಿಗೆ ಬಂದ್ರಿ, ನೀವೀಗ ಉತ್ತರ ಕರ್ನಾಟಕದವರೇ ಆಗಿಬಿಟ್ಟಿದ್ರಿ, ಎಲ್ಲ ಜಿಲ್ಲೆಗಳು ಸಹ ನಿಮ್ಮನ್ನು ಒಪ್ಕೊಂಡಿರುವಂಥದ್ದು, ಅಲ್ಲಿ ನಿಮ್ಮದೇ ಆದಂಥ ಒಂದು ಯುವ ಪಡೆ ಇರುವಂಥದ್ದು. ಮುಂದಿನ ಬಾರಿ ಏನಾದರೂ ಕ್ಷೇತ್ರ ಬದಲಾವಣೆ ಮಾಡೋ ಯೋಚನೆ ಏನಾದರೂ ಇದೆಯಾ ಅಂತ?
ಯಾಕೆ ಮಾಡಿರಿ? ಇವತ್ತು kalagatagi ನನಗೆಲ್ಲ ಕೊಟ್ಟಿದೆ. ಸೊ ಆ ಥರದ್ದು ಏನು ಸದ್ಯದಲ್ಲಿ ಅಂಥದ್ದು ಯಾವುದೂ ವಿಚಾರನೂ ಇಲ್ಲ.
ಬೇರೆ ಡಿಸ್ಟ್ರಿಕ್ನವ್ರಾದರೂ ಕೂಡ santosh lad ಅವ್ರ ಬಗ್ಗೆ ನಿಮ್ಗೆ ಒಳ್ಳೆ ಒಪಿನಿಯನ್ ಇದೆ.
ಒಪಿನಿಯನ್ ಅಂದರೆ ನಾವು ನಿಗದಿ ಸೈಡ್ ಅದು ನೋಡಿದೇವಲ್ಲ ರೀ, ಪ್ರತಿಯೊಂದೂ ಹೊಲಕ್ಕೂ ಬೋರ್ ಹೊಡ್ಸ್ಕೊಟ್ಟಿದ್ದನ್ನ ಕಣ್ಣಾರೆ ನೋಡಿದೇವೆ ರೀ. ಒಳ್ಳೆಯ ಒಂದು ಅಧಿಕಾರವನ್ನು ಕೆಲಸಗಾರರು ರೀ, ಒಳ್ಳೆಯ ಒಂದು ಯುವ ಧುರೀಣರವ್ರು ರೀ, ಒಳ್ಳೆಯ ಸಚಿವರು ಅಂತ ಹೇಳ್ಬೋದು, ಒಳ್ಳೆಯ ವ್ಯಕ್ತಿ ಅಂತ ಹೇಳ್ಬೋದು. ಅವರಂಥವ್ರು ಎಲ್ಲ ತಾಲೂಕಿಗೆ ಒಬ್ಬೊಬ್ರು MLA ಇದ್ದರೆ ನಮ್ಮ ಕರ್ನಾಟಕ ರಾಜ್ಯ ಒಳ್ಳೆಯ ಒಂದು ಭವಿಷ್ಯವನ್ನು ಕಾಣ್ತದೆ ರೀ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು kalagatagi ಅಳ್ನಾವರ ವಿಧಾನಸಭಾ ಕ್ಷೇತ್ರದ ಜನರ ಅಭಿಪ್ರಾಯ santosh lad ಅವರ ಬಗ್ಗೆ. ಇಲ್ಲಿಂದಾನೇ ಗೆದ್ದು ಈಗ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಮಂತ್ರಿಯಾಗಿದ್ದಾರೆ santosh lad ಅವರು. ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಕೈಗೊಂಡಿದ್ದಾರೆ. ಈ ಹಿಂದೆ ಇದ್ದ ಶಾಸಕರಿಗಿಂತ santosh lad ಅವರು ಬಹಳಷ್ಟು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ ಅನ್ನೋದು ಈ ಕ್ಷೇತ್ರದ ಅಥವಾ ಈ ಭಾಗದ ಜನರ ಅಭಿಪ್ರಾಯ ಆಗಿದೆ. ಇವತ್ತು ನಾವೇನು ಈ ಜನನಾಯಕ ಕಾರ್ಯಕ್ರಮದ ಮುಖೇನ santosh lad ಮತ್ತು ಅವರ ಅಭಿವೃದ್ಧಿ ಕೆಲಸದ ಬಗ್ಗೆ ಮಾತನಾಡಬೇಕಾದಂಥ ಸಂದರ್ಭದಲ್ಲಿ ಒಬ್ಬ ಜನನಾಯಕ ಯಾವ ರೀತಿಯಾಗಿ ಇರಬೇಕು, ಜನರ ಕಷ್ಟಗಳಿಗೆ ಯಾವ ರೀತಿಯಾಗಿ ಸ್ಪಂದಿಸಬೇಕು ಅನ್ನೋದನ್ನ santosh lad ಅವರನ್ನ ನೋಡಿ ಕಲಿಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿನ ಜನರೇ ಹೇಳಿದಂಥ ಮಾತು.